ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಎಷ್ಟೋ ಪ್ರಸಿದ್ಧ ದೇವಾಲಯಗಳು, ಪ್ರಸಿದ್ಧ ದೇವಸ್ಥಾನಗಳು ಇದೆ. ಆದರೆ ಶ್ರಾವಣ ಮಾಸ ಬಂದ್ರೆ ಮುಳಬಾಗಿಲು ತಾಲೂಕೇ ಜಾತ್ರೆ ರೂಪದಲ್ಲಿ ಇರುತ್ತೆ. ನಮ್ಮ ಭಾರತ ದೇಶದಲ್ಲಿ, ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಶೇಷವಾಗಿ ಅತಿ ಹೆಚ್ಚು ಪುಣ್ಯಕ್ಷೇತ್ರಗಳ ತಾಣ ಅದು ಕೋಲಾರ ಜಿಲ್ಲೆ ಮುಳಬಾಗಿಲು. ಈ ಮುಳಬಾಗಿಲು ಜಿಲ್ಲೆಯಲ್ಲಿ ಅತ್ಯಧಿಕವಾಗಿ ಶನೇಶ್ವರ ಆಲಯಗಳು ಜಾಸ್ತಿ ಇದೆ. ಅದಕ್ಕೂ ಒಂದು ಸ್ಥಾನದ ಮಹತ್ವನೂ ಇದೆ. ಆದರೆ ಈ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಕೊನೆ ಶನಿವಾರದ ದಿವಸ ಮುಳಬಾಗಿಲಿನ ತಾಲೂಕಿನಲ್ಲಿ ಕನಿಷ್ಠ ಪಕ್ಷ ಸುಮಾರು 100ಕ್ಕಿಂತ ಅಧಿಕವಾಗಿ ರಥೋತ್ಸವಗಳು ಶನೇಶ್ವರ ಸ್ವಾಮಿ ಇದೆ ನಡೀತಾ ಇರುತ್ತೆ. ಆದರೆ ಅದರಲ್ಲಿ ಮತ್ತಷ್ಟು ವಿಶೇಷ ನಮ್ಮ ಗ್ರಾಮ ಕೊಲದೇವಿ. ಈ ಕೊಲದೇವಿನಲ್ಲಿ ಗರುಡ ದೇವಾಲಯ ಪುರಾಣ ಪ್ರಸಿದ್ಧ, ಎಲ್ಲರಿಗೂ ಗೊತ್ತೇ ಇದೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಗರುಡ ದೇವಸ್ಥಾನ ಸಮೀಪದಲ್ಲೇ ಶನೇಶ್ವರ ಆಲಯವೂ ಇರುತ್ತೆ. ಈ ಒಂದು ಆಲಯ ಬ್ರಹ್ಮರಥೋತ್ಸವ ಪ್ರತಿ ವರ್ಷ ಕೊನೆಯ ಶ್ರಾವಣ ಶನಿವಾರದ ದಿವಸ ನಡೀತಾ ಇರುತ್ತೆ. ಅದಕ್ಕೆ ನಾವು ಬಂದಿರ್ತೀವಿ. ನಮ್ಮೊಂದಿಗೆ ಸಾಕಷ್ಟು ಭಕ್ತ ಮಹಾಶಯರು ಬಂದು ಇಲ್ಲಿ ಪಾಲ್ಗೊಂಡು ಆ ಭಗವಂತನ ಆಶೀರ್ವಾದಗಳನ್ನ ಪಡೀತಾ ಇದ್ದಾರೆ. ಈ ಒಂದು ಬ್ರಹ್ಮರಥೋತ್ಸವ ನೋಡಿ, ನಮಗೆ ವೇದಗಳಲ್ಲಿ ನಿತ್ಯೋತ್ಸವ, ಸಂವತ್ಸರೋತ್ಸವ, ಮಾಸೋತ್ಸವ ಇಂಥದ್ದು ಸಾಕಷ್ಟು ಉತ್ಸವಗಳು ನಡೀತಾ ಇರುತ್ತೆ. ಆದ್ರೆ ಬ್ರಹ್ಮ ರಥೋತ್ಸವಕ್ಕೆ ಯಾರು ಪಾಲ್ಗೊಳ್ತಾರೋ, ಬ್ರಹ್ಮ ರಥೋತ್ಸವವನ್ನು ಯಾರು ವೀಕ್ಷಣೆ ಮಾಡ್ತಾರೋ ಅವರಿಗೆ ಕೋಟಿ ಕರ್ಮ ಹೋಗಿ ಪುಣ್ಯಂ ಪ್ರಾಪ್ತಿ ಅಂತಂದ್ರೆ 1000 ಪಾಪಗಳು ಕ್ಷಣಾರ್ಧದಲ್ಲಿ ಹೋಗಿ ಅಷ್ಟು ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರ ಹೇಳ್ತಿದೆ. ನಮ್ಮ ಜನ್ಮ ತುಂಬಾ ಪಾವನವಾಗಬೇಕು ಅಂತಂದ್ರೆ ಬ್ರಹ್ಮ ರಥೋತ್ಸವಗಳಲ್ಲಿ ಪಾಲ್ಗೊಳ್ಳಬೇಕು. ನಾವು ಪ್ರತಿನಿತ್ಯ ಎಷ್ಟೋ ಕೈಂಕರ್ಯಗಳು, ದೇವತೆಗಳು ಎಷ್ಟೋ ಆಚರಣೆ ಮಾಡ್ತಿರ್ತೀವಿ, ಅದೆಲ್ಲ ಸಹಜ, ಮನೆಯಲ್ಲಿ ಪೂಜೆ ಮಾಡ್ತಿರ್ತೀವಿ. ಆದ್ರೆ ಬ್ರಹ್ಮ ರಥೋತ್ಸವಕ್ಕೆ ನಾವು ಪಾಲ್ಗೊಳ್ಳೋದು, ಅದನ್ನ ವೀಕ್ಷಣೆ ಮಾಡೋದೇ ನಮ್ಮ ಅದೃಷ್ಟ ಅಂತ. ಈಗ ತಾವೆಲ್ಲರೂ ಸಹ ಎಷ್ಟೋ ಜಾತ್ರೆಗಳಿಗೆ ಹೋಗ್ತಿರ್ತೀವಿ, ನೋಡ್ತಿರ್ತೀವಿ. ತಿರುಮಲದಲ್ಲಿ ಕೂಡ 9 ದಿನಗಳ ಕಾಲ ಬ್ರಹ್ಮರಥೋತ್ಸವ ನಡೀತಾ ಇರುತ್ತೆ, ನಮ್ಗೆಲ್ಲರಿಗೂ ಗೊತ್ತು. ಯಾಕೆ ಕೋಟಿಗಟ್ಟಲೆ ಜನ ಹೋಗಿ ನೋಡ್ತಾರೆ? ಆ ನೋಡಿದ ತಕ್ಷಣ ಆ ಭಗವಂತನ ಅನುಗ್ರಹ ನಮ್ಮ ಮೇಲೆ ಬೀಳುತ್ತೆ, ನಮ್ಮ ಜೀವನ ಪಾವನವಾಗುತ್ತೆ ಅಂತ. ಅದೇ ಶುಭ ದೃಷ್ಟಿಯಿಂದ ಇಲ್ಲೂ ಸಹ ಎಲ್ಲಿ ನಮ್ಮ ನಾಡಿನ ಸುತ್ತಮುತ್ತಲಿನ ಸಾಕಷ್ಟು ಗ್ರಾಮಗಳಲ್ಲಿ ಬ್ರಹ್ಮರಥೋತ್ಸವಗಳು ನಡೀತಾ ಇರುತ್ತೆ. ಅಂತರದಲ್ಲಿ ಪಾಲ್ಗೊಳ್ಳಿ. ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಸಂಪ್ರದಾಯವನ್ನ ನಾವೇ ಕಾಪಾಡ್ಕೋಬೇಕು, ನಾವೇ ಗೌರವಿಸ್ಬೇಕು. ನಾವು ಪಾಲ್ಗೊಂಡು ಇದು ನಮ್ಮದು, ನಮ್ಮ ಸಂಪ್ರದಾಯ ಎಂದು ನಾವು ಇದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇಂಥ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಬ್ರಹ್ಮರಥೋತ್ಸವಗಳಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪಾ ಕಟಾಕ್ಷಗಳಿಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ ನಿಮಗೂ ಆ ಭಗವಂತನ ಆಶೀರ್ವಾದಗಳು ಸದಾ ಇರಲಿ. ಬ್ರಹ್ಮೋಸ್ಮಿ.
ಶ್ರಾವಣ ಮಾಸ ಅಂದ ಕೂಡಲೇ ಒಂದು ಕಡೆ ಶ್ರೀನಿವಾಸನ ದೇವಾಲಯಗಳು, ಹನುಮಂತನ ದೇವಾಲಯಗಳು, ಅದೇ ರೀತಿ ಶನೇಶ್ವರನ ದೇವಾಲಯಗಳು ತುಂಬ ತುಳುಕ್ತವೆ. ಯಾವ ದೇವರಿಗೆ ತುಂಬಾ ಶ್ರೇಷ್ಠವಾದಂತ ಮಾಸ ಶ್ರಾವಣ ಮಾಸ?
ಶ್ರಾವಣ ಮಾಸ ವಿಷ್ಣುಪ್ರಿಯ ಅಂತಾನೆ ಹೆಸರು. ಅದೇ ರೀತಿ ಕಾರ್ತೀಕ ಮಾಸ ಅಂತಂದ್ರೆ ಶಿವ. ಆದ್ರೆ ಶ್ರಾವಣ ಮಾಸದಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಪುರಾಣಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ ಶಯನೋತ್ಸವದಲ್ಲಿ ಮಹಾವಿಷ್ಣು ನಿದ್ದೆ ಮಾಡ್ತಿರ್ತಾನೆ. ಆದ್ರೆ ಆ ಸಮಯದಲ್ಲಿ ಈ ಒಂದು ಈಶ್ವರನ ಅನುಗ್ರಹದಿಂದ ಈಶ್ವರ ಈ ಪ್ರಪಂಚವನ್ನ ರಕ್ಷಣೆ ಮಾಡ್ತಾ ಇರ್ತಾನೆ. ಅಂತಂದ್ರೆ ಶಯನ ಯೋಗ ನಿದ್ರೆಯಲ್ಲಿ ಮಹಾವಿಷ್ಣು ಇದ್ದಾಗ ವೈಕುಂಠ ಏಕಾದಶಿ ಮತ್ತೆ ಆ ವಿಷ್ಣುವಿನ ಒಂದು ಆಧೀನಕ್ಕೆ ಬರುತ್ತೆ ಪ್ರಪಂಚ ಬ್ರಹ್ಮಾಂಡ. ಆದ್ರೆ ಅಲ್ಲಿಯ ತನಕ ಶೈವ ಅಂತಂದ್ರೆ ಶಿವನ ಒಂದು ಅನುಗ್ರಹ, ಶಿವನ ಒಂದು ಪಾತ್ರ ಇಲ್ಲಿ ಇರುತ್ತೆ. ಆದ್ರೆ ಶ್ರಾವಣ ಮಾಸ ಅಂತಂದಾಗ ಹನುಮಂತ ಆಗಿರ್ಬೋದು, ಆ ಹನುಮಂತ ಕೂಡ ಶಿವಾಂಶನೇ. ಮತ್ತೆ ಶನೇಶ್ವರ ಆಗಿರ್ಬೋದು, ಶನಿ ಶ್ರಾವಣ ಮಾಸಕ್ಕೆ ಅಧಿಪತಿ ಆಗಿರೋದ್ರಿಂದ ಶನೇಶ್ವರನ್ಗೆ ಅತಿ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಆದ್ರೆ ಶನಿ ಶನಿವಾರ ಆಗಿರೋದ್ರಿಂದ ಶ್ರೀನಿವಾಸನಿಗೂ ಒಳ್ಳೇದೆ, ಶನೇಶ್ವರನಿಗೂ ಒಳ್ಳೇದೆ. ಅಷ್ಟೇ ಅಲ್ಲ, ಕಲಿಯುಗದಲ್ಲಿ ಎಲ್ಲಾ ದೇವತೆಗಳಿಗೂ ಎಲ್ಲಾ ವಾರಗಳಿಗೂ ತುಂಬಾ ಒಂದಕ್ಕೊಂದು ಆಧೀನದಲ್ಲಿದೆ. ಆದ್ರಿಂದ ಶ್ರಾವಣ ಮಾಸದಲ್ಲಿ ವಿಷ್ಣುಗೆ ಎಷ್ಟು ಮುಖ್ಯವೋ ಅದೇ ರೀತಿ ಶ್ರಾವಣ ಸೋಮವಾರಗಳು ಕೂಡ ಅಷ್ಟೇ ಮುಖ್ಯವಾಗಿದೆ. ನೋಡಿ, ಉತ್ತರ ಭಾರತಗಳಲ್ಲಿ ಅತಿ ಹೆಚ್ಚು ಶ್ರಾವಣ ಸೋಮವಾರಗಳಿಗೆ ಆ ಕಡೆ ಜಾಸ್ತಿ ಜನ ಇರ್ತಾರೆ. ಎಲ್ಲಾ ಒಂದು ಶೈವ ಕ್ಷೇತ್ರಗಳಲ್ಲಿ ಅಲ್ಲಿ ಸಾಕಷ್ಟು ವಿಶೇಷವಾದ ಪೂಜೆಗಳು ನಡೀತಾ ಇರುತ್ತೆ. ದಕ್ಷಿಣ ಭಾರತದಲ್ಲಿ ಶ್ರಾವಣ ಮಾಸ ಅಂತಂದ್ರೆ ವಿಷ್ಣುಗೆ ಅತಿ ಹೆಚ್ಚು ಆದ್ಯತೆ ಕೊಟ್ಟಿದ್ದೀವಿ. ಇದು ಯಾಕೆ ಅಂತಂದಾಗ ಇಲ್ಲಿ ನಮ್ಮ ಉತ್ತರ ಭಾರತ ದಕ್ಷಿಣ ಭಾರತಕ್ಕಿಂತ ದ್ರಾವಿಡ ಸಂಪ್ರದಾಯ ಎಲ್ಲೆಲ್ಲಿರುತ್ತೋ ಅಲ್ಲಿ ಎಲ್ಲವೂ ಕೂಡ ಈ ಒಂದು ಶೈವ ಕ್ಷೇತ್ರಗಳು, ಹೊಯ್ಸಳ ಸಂಪ್ರದಾಯ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಕೂಡ ಶಿವಕ್ಷೇತ್ರಗಳಿಗೆ ಆಧೀನ ಕೊಟ್ಟಿದ್ದಾರೆ. ಶ್ರಾವಣ ಮಾಸ ಶಿವನಿಗೂ ಒಳ್ಳೇದೆ, ವಿಷ್ಣುಗೂ ಒಳ್ಳೇದೆ. ಶಿವಾಯ ವಿಷ್ಣು ರೂಪಾಯ ವಿಷ್ಣು ರೂಪಾಯ ಶಿವಾಯ ನಮಃ ಅಂತಂದ್ರೆ ಒಂದು ನಾಣ್ಯಕ್ಕೆ ಎರಡು ಮುಖಗಳು ಹೇಗೋ ಶ್ರಾವಣ ಮಾಸಕ್ಕೆ ವಿಷ್ಣುನೂ ಅಧಿಪತಿ, ಶಿವನೂ ಅಧಿಪತಿ. ಅದರಿಂದ ಎಲ್ಲ ಕ್ಷೇತ್ರಗಳಿಗೂ ಎಲ್ಲ ದೇವತೆಗಳಿಗೂ ಇಲ್ಲಿ ಅತಿ ಆದ್ಯತೆ ನಾವು ಕೊಟ್ಟಿದ್ದೀವಿ. ಮತ್ತೆ ಶ್ರಾವಣ ಮಾಸ ಪ್ರಾರಂಭ ಅಂತಂದಾಗ ಆಷಾಢ ಮಾಸ ಮುಗಿದು ಶ್ರಾವಣ ಪ್ರಾರಂಭ ಆಗತ್ತೆ. ನೋಡಿ, ಮಾಂಸ ಆಹಾರವನ್ನು ಸೇವನೆ ಮಾಡೋರು ಕೂಡ ಶ್ರಾವಣ ಮಾಸದಲ್ಲಿ ಉಪವಾಸವನ್ನ ಆಚರಣೆ ಮಾಡೋ ಪದ್ಧತಿ ಇದೆ. ಅಂತಂದ್ರೆ ಕೇವಲ ಶಾಖ ಆಹಾರವನ್ನು ಮಾತ್ರ ಸ್ವೀಕರಿಸುತ್ತಾ ಅಲ್ಲಿಂದ ಮುಂದೂಡ್ತಾರೆ. ಇದಕ್ಕೆ ಪೂರ್ವದಿಂದ ರೈತರಿಗೂ ಪ್ರಕೃತಿಗೂ ಮತ್ತು ಸಂಪ್ರದಾಯಕ್ಕೂ ಸಂಬಂಧ ಇದೆ. ಶ್ರಾವಣ ಮಾಸ ಅಂದಿದ ತಕ್ಷಣ ನಮ್ಗೆ ಮಳೆ ನಿಮ್ಗೆ ಗೊತ್ತೇ ಇರುತ್ತೆ. ಶ್ರಾವಣ ಭಾದ್ರಪದದಲ್ಲಿ ಮಳೆ ಅತಿ ಹೆಚ್ಚಿರುತ್ತೆ, ಮಳೆಗಾಲ ಅಂತ ಹೇಳ್ತೀವಿ. ಮಳೆಯನ್ನ ನಂಬಿರ್ತಕ್ಕಂಥ ರೈತರು ಈಗ ಹೊಲಗಳಲ್ಲಿ ಕೆಲಸ ಮಾಡುವಂಥದ್ದು ಅಂಥದ್ದೆಲ್ಲ ಇದೆ. ಈ ಹೊಲದಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಅಲ್ಲಿ ಸರ್ಪಗಳು ಅದು ಇದು ನಮ್ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಅದರಿಂದ ನಮ್ಗೆ ತೊಂದರೆ ಆಗ್ಬೋದು. ನೋಡಿ, ಅದಕ್ಕೆ ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳಿದೆ ಅಂತಂದ್ರೆ, ಒಂದು ನಾಗರ ಪಂಚಮಿ ಅಂತ ಒಂದು ಬಂತು, ಅಲ್ಲಿ ಹೋಗಿ ಉತ್ತಕ್ಕೆ ಹಾಲು ಹಾಕ್ತಿವಿ. ಏನಕ್ಕೆ ಹಾಕ್ತಿವಿ ಉತ್ತಕ್ಕೆ ಹಾಲು ಅಂತಂದ್ರೆ, ಉತ್ತದಲ್ಲಿ ಹಾಲು ಹಾಕಿ ಅದ್ರಲ್ಲಿ ಸ್ವಲ್ಪ ಕೊಬ್ಬರಿ ಕಳ್ಳೆ ಬೀಜ ಹಾಕೋದ್ರಿಂದ ಆ ವಾಸನೆಗೆ ಇಲಿಗಳಲ್ಲಿ ಹೋಗುತ್ತೆ. ಆಗ ಸರ್ಪಗಳು ತಿನ್ನೋದಕ್ಕೆ ಅಂತ ಹೇಳಿ ಒಳಗಡೆ ಸೇರ್ಕೊಂಡು ಅಲ್ಲೇ ಇರುತ್ತೆ. ಆಗ ರೈತರು ಚೊಕ್ಕವಾಗಿ ಚೆನ್ನಾಗಿ ಅಲ್ಲಿ ಅವರು ಉಳುಮೆ ಮಾಡ್ಕೋಬಹುದು, ಯಾವುದೇ ತರದ ಸರ್ಪಗಳಿಂದ ಅವ್ರಿಗೆ ತೊಂದರೆ ಆಗೋದಿಲ್ಲ ಅಂತ. ಪ್ರತಿ ಪೂಜೆಯ ಹಿಂದೆ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಆ ವೈಜ್ಞಾನಿಕ ದೃಷ್ಟಿಯಿಂದ ನಾವದನ್ನ ಅರ್ಥ ಮಾಡಿಕೊಂಡು ನಮ್ಮ ಸಂಪ್ರದಾಯಗಳನ್ನ ನಾವೇ ಬೆಳೆಸ್ಬೇಕು, ನಾವೇ ಗೌರವ ಕೊಡಬೇಕು. ನನ್ನ ಪ್ರಕಾರ ಈ ಒಂದು ಶ್ರಾವಣ ಮಾಸ ಶಿವನಿಗೂ ಶ್ರೇಷ್ಠವೇ, ವಿಷ್ಣುವಿಗೂ ಶ್ರೇಷ್ಠನೇ.
ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಚಲಿತ ಇರುವಂತಹ ಒಂದು ದೇವಾಲಯ ಕುಲದೇವಿ ಗರುಡ ದೇವಾಲಯ. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಪುರಾವೆಗಳು ಇತಿಹಾಸ ಕೂಡ ಹೇಳ್ತಾ ಇದ್ರು. ಸೀತಾದೇವಿ ಅಪಹರಣ ಆಗುವಂತ ಸಂದರ್ಭದಲ್ಲಿ ಜಟಾಯು ಅಡ್ಡ ಬಿತ್ತು, ಅದರಲ್ಲಿ ಕೊಲ್ಲಲ್ಪಟ್ಟು ಅಲ್ಲಿ ಬಿತ್ತು ಅಂತ ಹೇಳ್ತಾರೆ. ಜಟಾಯು ಬೇರೆ, ಗರುಡ ಬೇರೆನಾ? ಅದರ ಹಿನ್ನೆಲೆ ಏನು?
ಈಗ ಗರುಡ, ಜಟಾಯು. ಗರುಡ ಅಂತಂದಾಗ ಆ ಒಂದು ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ಜಟಾಯುಗೆ ಗರುಡ ಪಕ್ಷಿಗೆ ವೈನತೇಯ ಸಾಕಷ್ಟು ಹೆಸರುಗಳು ಇದೆ. ವೈನತೇಯಂ ವೃಕೋದರಂ, ವೈನತೇಯ ಅಂತ ಹೆಸರು. ಆದ್ರೆ ಗರುಡ ಪಕ್ಷಿಗೂ ವಿಷ್ಣು ವಾಹನ, ಜಟಾಯು ಆ ಕುಟುಂಬ ಸದಸ್ಯರು ಅಷ್ಟೇ. ಈಗ ನವನಾಗಗಳು ಯಾವ ರೀತಿ ಇದೆಯೋ ಎಲ್ಲವೂ ಸರ್ಪಗಳೇ. ಅದೇ ರೀತಿ ಜಟಾಯು ಆಗ್ಬೋದು, ವೈನತೇಯ ಆಗ್ಬೋದು, ಗರುಡ ಆಗ್ಬೋದು, ಇವೆಲ್ಲವೂ ಕೂಡ ಆ ಮಹಾವಿಷ್ಣು ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ. ಆದ್ರೆ ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಇಂಥ ಕ್ಷೇತ್ರಗಳು ಸಾಕಷ್ಟಿದೆ ನಮ್ಮ ಭಾರತ ದೇಶದಲ್ಲಿ. ಪ್ರತಿಯೊಂದು ಸ್ಥಳಕ್ಕೂ ತನ್ನದೇ ಆದಂತಹ ಒಂದು ಸ್ಥಾನಬಲ ಇರುತ್ತೆ. ಅದೇ ರೀತಿ ಇಲ್ಲಿ ಗರುಡ ದೇವಸ್ಥಾನಕ್ಕೆ ಒಂದು ಸ್ಥಾನಬಲ ಇದೆ. ಆ ಸ್ಥಾನಕ್ಕೆ ಬೆಲೆ ಕೊಡಬೇಕು. ಅದ್ರ ಬಗ್ಗೆ ವಿಮರ್ಶೆ ಮಾಡೋದಕ್ಕಿಂತ ಆ ಭಗವಂತನ ಅನುಗ್ರಹ ನಮ್ಮ ಮೇಲೆ ಇರ್ಲಿ ಅಂತ ನಾವು ಬೇಡ್ಕೊಳ್ಳೋಣ.
ಪ್ರತಿ ವರ್ಷನೂ ಯಾವುದಕ್ಕೂ ಮಿಸ್ ಆದ್ರೆ ಪ್ರತಿ ವರ್ಷನೂ ನೀವು ಇಲ್ಲಿ ಭಾಗಿಯಾಗ್ತೀರಾ. ಅದರಲ್ಲೂ ಸಮೇತ 2 ವರ್ಷದಿಂದ ಅಂಬಾರಿ ಬೇರೆ ಬಂದಿತ್ತು. ಇದರಲ್ಲಿ ಈ ವರ್ಷ ಆರ್ಮಿಯವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ.
ನಾನು ಪ್ರತಿ ವರ್ಷ ಬರ್ತಾ ಇರ್ತೀವಿ, ಇಲ್ಲಿ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ಕೊಡ್ತಾ ಇರ್ತೀವಿ. ಜೊತೆಯಲ್ಲಿ ಸಾಕಷ್ಟು ರಾಜಕೀಯ ವ್ಯಕ್ತಿಗಳು ಬರ್ತಿರ್ತಾರೆ. ಒಂದೊಂದು ವರ್ಷ ಒಬ್ಬೊಬ್ಬರು ರಾಜಕೀಯ ವ್ಯಕ್ತಿಗಳು ಬರ್ತಾ ಇರ್ತಾರೆ. ಯಾಕಂದ್ರೆ ಅವರು ಶಾಶ್ವತವಾದವರು ಅಲ್ವಲ್ಲ. ನಾವು ಗ್ರಾಮಸ್ಥರು, ಅರ್ಚಕರು, ಸುತ್ತಮುತ್ತಲಿರ್ತಕ್ಕಂತಹ ಭಕ್ತರೇ ಶಾಶ್ವತ ಆ ದೇವಸ್ಥಾನಕ್ಕೆ. ಆದ್ರಿಂದ ಭಕ್ತರಿಗೆ ಈ ಕಾರ್ಯಕ್ರಮ ವಿಶೇಷವಾಗಿ ಆದ್ಯತೆ ಕೊಟ್ಟು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ವಿ. ಸಾಕಷ್ಟು ಜನ ಬರ್ತಾ ಇರ್ತಾರೆ. ಈ ದಿನನೂ ಸಾಕಷ್ಟು ಜನ ಬಂದಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳು ನಡೀತಿದೆ. ಒಬ್ರಿಗೊಬ್ರು ಸಹಕರಿಸ್ಕೊಂಡು ದೇವರ ಮೇಲೆ ಭಕ್ತಿಯಿಂದ, ಪ್ರೀತಿಯಿಂದ ನಾವು ಬರ್ತೀವಿ ಅಂತ ಹೇಳಿ ನನ್ನ ಜೊತೆ ಸಾಕಷ್ಟು ಜನ ಬರ್ತಾರೆ. ಹಾಗೆ ಭಕ್ತರು ಅವ್ರ ಜೊತೆ ಇನ್ನಿತರನ್ನ ಕರ್ಕೊಂಡ್ಬಂದು ಇದನ್ನ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದಾರೆ. ಇಲ್ಲಿ ಯಾರು ಸ್ವಾರ್ಥದಿಂದ ಇಲ್ಲ, ಲೋಕ ಕಲ್ಯಾಣಕ್ಕೋಸ್ಕರ ಆಚರಣೆ ಮಾಡ್ತಿರೋದ್ರಿಂದ ಎಲ್ಲರೂ ಕೈ ಜೋಡಿಸ್ತಾರೆ, ಚೆನ್ನಾಗಿ ನಡೀತಾ ಇದೆ.
ಗುರುಗಳೇ, ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಧರ್ಮ ರಕ್ಷಣೆ ಅಂದ್ರೆ ಏನು?
ಧರ್ಮ ರಕ್ಷಣೆ ಅನ್ನೋದಂದ್ರೆ ಒಂದೇ, ಮೊದಲು ತನ್ನ ಧರ್ಮವನ್ನ ಪಾಲನೆ ಮಾಡೋದು. ಒಂದೇ ಮಾತಲ್ಲಿ ಒಂದು ಹೆಣ್ಣು